ಎಲ್ಲ ಪತ್ರಕರ್ತ ಮಿತ್ರರೇ, ಒಂದು ತಡವಾಗಿ ನಿಮ್ಮನ್ನು ಪತ್ರಿಕಾಗೋಷ್ಠಿಗೆ ಕರೆದಿದ್ದಕ್ಕೆ ನಾವೆಲ್ಲರೂ ನಿಮ್ಮಲ್ಲಿ ಕ್ಷಮೆ ಮತ್ತು ವಿಷಾದವನ್ನು ವ್ಯಕ್ತಪಡಿಸ್ತೀವಿ. ಯಾಕಂದರೆ ನಿಮಗೆ ಸುದ್ದಿಗಳನ್ನು ಕೊಡುವ ಗಡಿಬಿಡಿ ಎಲ್ಲ ಇರ್ತದೆ, ಅದರ ಮಿತಿ ಆದ್ದರಿಂದ ತಡ ಮಾಡಿದ್ದಕ್ಕೆ ಕ್ಷಮೆ ಇರಲಿ. ಸ್ನೇಹಿತರೆ, ಇವತ್ತು ಕೊಪ್ಪ ಟೌನ್ ಬಂದ್ ಮತ್ತು ಒಂದು ಪ್ರತಿಭಟನಾ ಸಭೆಯನ್ನು ಬಿ ಜೆ ಪಿಯ ನೇತೃತ್ವದಲ್ಲಿ ಆಯೋಜಿಸಲಾಗಿದೆ. ನಾವು ಆ ಪ್ರತಿಭಟನೆಗೆ ಬಿ ಜೆ ಪಿಯವರ ಹಾಗೆ ಆ ಪ್ರತಿಭಟನೆಯ ವಿರುದ್ಧ ಹೇಳಿಕೆ ಕೊಡೋದಾಗಲಿ, ಯಾರೋ ಅಂಗಡಿ ಬಾಗಿಲುಗಳನ್ನು ಹಾಕಬಾರ್ದು ಅಂತೇಳಿ ಕಾಂಗ್ರೆಸ್ ಪಾರ್ಟಿಯಿಂದ ಒಂದು ಗಲಾಟೆ ಎಬ್ಬಿಸೋದನ್ನಾಗಲಿ ಯಾವುದನ್ನು ನಾವು ಮಾಡಿಲ್ಲ. ರಾಷ್ಟ್ರವ್ಯಾಪಿ ಬಂದನ್ನು ಕರೆ ಕೊಟ್ಟಾಗ, ರೈತರ ಪರವಾಗಿ ಬಂದನ್ನು ಕೊರೆ ಕರೆ ಕೊಟ್ಟಾಗ ಆ ಬಂದ್ ಮಾಡಬಾರ್ದು ಅಂತ ಹೇಳಿ ಗಲಾಟೆ ಮಾಡಿದವರು ಯಾರು ಅನ್ನೋದು ಕೊಪ್ಪದ ಪಟ್ಟಣದ ಎಲ್ಲ ಜನರಿಗೂ ತಿಳಿದಿದೆ. ಆದರೆ ಇವತ್ತಿನ ಸಭೆಯಲ್ಲಿ ಅವರುಗಳೆಲ್ಲ ಮಾತಾಡಿರ್ತಕ್ಕಂಥ ವಿಚಾರಗಳನ್ನೆಲ್ಲ ಗಮನಿಸಿದಾಗ ಬಿಜೆಪಿಯ ಹೋರಾಟ ಊರಿನ ಕೆರೆಯ ಪರವೂ ಇಲ್ಲ, ಊರಿನವರ ಪರವೂ ಇಲ್ಲ. ಅದು ಕಾಂಗ್ರೆಸ್ ಮತ್ತು ರಾಜೇಗೌಡರ ವಿರುದ್ಧ, ನಮ್ಮ ಮಾನ್ಯ ಶಾಸಕರಾದಂಥ ರಾಜೇಗೌಡರ ವಿರುದ್ಧ ಮಾತನಾಡದಂತೆ ಕಾಣ್ತಾ ಇದೆ. ಈ ಸಂದರ್ಭದಲ್ಲಿ ಏನು ಕೊಪ್ಪದ ಮೇಲಿನಪೇಟೆಯ ಅಥವಾ ಶೃಂಗೇರಿ ರಸ್ತೆಯ, ಕೊಪ್ಪದಿಂದ ಶೃಂಗೇರಿ ರಸ್ತೆಯ ಬಲಭಾಗದಲ್ಲಿ ಒಂದು ಲೇಔಟ್ ನಿರ್ಮಾಣ ಆಗ್ತಾ ಇದೆ. ಆ ಲೇಔಟ್ ನಿರ್ಮಾಣಕ್ಕೂ ಶಾಸಕರಾದಂಥ ರಾಜೇಗೌಡರಿಗೂ ಇರುವ ಸಂಬಂಧಗಳನ್ನು ಏನಾದರೂ ಬಿಜೆಪಿಯವರು ದೃಢಪಡಿಸಿದ್ರೆ, ಸಾಕ್ಷೀಕರಿಸಿದ್ರೆ, ರಾಜೇಗೌಡರದಲ್ಲಿ ಪಾಲ್ದಾರಿಕೆ ಇದೆ, ರಾಜೇಗೌಡರ ಕುಮ್ಮಕ್ಕಿನಿಂದ ಲೇಔಟ್ ಆಗ್ತಾ ಇದೆ ಅನ್ನೋದನ್ನ ಬಿಜೆಪಿಯವರು ಏನಾದರೂ ಸಾಬೀತುಪಡಿಸಿದ್ರೆ ನಾವುಗಳು ಸಹಿತ ಎಲ್ಲ ಸೇರಿ ಬಿಜೆಪಿಯವರು ಹೇಳ್ದಂಗೆ ರಾಜೇಗೌಡರನ್ನ ರಾಜೀನಾಮೆ ಕೊಡಿ ಅಂತ ನಾವು ಹೇಳ್ತೀವಿ. ಲೇಔಟಿನ ಮಾಲೀಕರು ಬೇರೆ, ಲೇಔಟ್ ನಿರ್ಮಾಣ ಆಗಿರ್ತಕ್ಕಂಥ ಸಂದರ್ಭದಿಂದ ಅಲಿನೇಷನ್ ಆಗಿದ್ದು ಸಾವಿರದ ಒಂಬೈನೂರ ತೊಂಬತ್ತಾರನೇ ಸಾಲಿನಲ್ಲಿ. ಆ ಲೇಔಟ್ ಅನ್ನ ಕೊಪ್ಪ ಗ್ರಾಮಾಂತರ ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಬರೋದ್ರಿಂದ ಕೊಪ್ಪ ಗ್ರಾಮಾಂತರ ಗ್ರಾಮ ಪಂಚಾಯತಿಯ ಅಸೆಸ್ಮೆಂಟ್ ಲಿಸ್ಟಿಗೆ ತೆಗೆದುಕೊಂಡು ಸುಮಾರು ಇಪ್ಪತ್ತೈದು ವರ್ಷಗಳಿಗೆ ಹೆಚ್ಚಾಗಿದೆ. ಇಪ್ಪತ್ತೈದು ವರ್ಷಗಳಿಂದ ಕೊಪ್ಪ ಗ್ರಾಮಾಂತರ ಗ್ರಾಮ ಪಂಚಾಯತಿಗೆ ಆ ಲೇಔಟಿನ ಬಗ್ಗೆ ಶುಲ್ಕವನ್ನ, ಅಂದ್ರೆ ಕಂದಾಯವನ್ನ ಕಟ್ತಾ ಇದ್ದಾರೆ ಲೇಔಟಿನ ಮಾಲೀಕರು. ಆ ಲೇಔಟು ಕೈಗಾರಿಕಾ ಉದ್ದೇಶಕ್ಕಾಗಿ ಅದು ಅನ್ಯಕ್ರಾಂತ ಆಗಿತ್ತು ಮೊದಲು. ತದನಂತರ ಅದನ್ನು ವಾಸದ ಉಪಯೋಗಕ್ಕಾಗಿ ಅದರ ಮಾಲೀಕರು ಅನ್ಯಕ್ರಾಂತವನ್ನು ಮಾಡಿದ್ದಾರೆ.
ಇವತ್ತು ಆ ಅನ್ಯಕ್ರಾಂತವಾಗಿರ್ತಕ್ಕಂಥ ನಿವೇಶನ ಏನಿದೆ ಅದು ಅಸ್ತಿತ್ವದಲ್ಲಿರುವ ಹಿರಿಕೆರೆಯ ಹಿರಿಕೆರೆಯ ಒಂದು ದಡದಲ್ಲಿದೆ. ಆ ದಂಡೆಯ ನಡುವೆ ನ್ಯಾಷನಲ್ ಹೈವೇ ಇದೆ. ಲೇಔಟ್ ಮತ್ತು ಕೆರೆಯ ಅಚ್ಚುಕಟ್ಟು ಪ್ರದೇಶದ ನಡುವೆ ನ್ಯಾಷನಲ್ ಹೈವೇ ಇದೆ. ಇವತ್ತು ಬಿಜೆಪಿ ಅವರಿಗೆ ಕಾನೂನಿನ ಅರಿವು ಇಲ್ಲ, ನೈತಿಕತೆಯೂ ಇಲ್ಲ ಅಂತ ಯಾಕೆ ಹೇಳ್ತಿದ್ದೀವಿ ಅಂತಂದ್ರೆ, ಕಾನೂನಿನ ಪ್ರಕಾರ, ಮಾಲಿನ್ಯ ನಿಯಂತ್ರಣ ಮಂಡಳಿಯ ನಿಯಮದ ಪ್ರಕಾರ ಬಿಡಬೇಕಾದಂತಹ ಅಂತರ ಎಷ್ಟು, ಅಲ್ಲಿರುವ ಅಂತರ ಎಷ್ಟು ಲೇಔಟಿಗೂ ಮತ್ತು ಕೆರೆಗೂ, ಮತ್ತು ಈಗಾಗಲೇ ಬಿಜೆಪಿ ಅವರ ಕಾಲದಲ್ಲೇ ನಿರ್ಮಾಣ ಆಗಿರ್ತಕ್ಕಂಥ ಮತ್ತೊಂದು ಲೇಔಟ್ ಮತ್ತೊಂದು ಬದಿಯಲ್ಲಿದೆ. ಆ ಲೇಔಟಿಗೂ ನಾವು ವಿರೋಧವನ್ನು ವ್ಯಕ್ತಪಡಿಸ್ತಾ ಇಲ್ಲ. ಭೂಮಿಯ ಮಾಲೀಕರಿದ್ದಾರೆ, ಅವರು ಇಚ್ಛಾನುಸಾರ ಅದನ್ನು ಹೇಗೆ ವಿಲೇವಾರಿ ಮಾಡಬೇಕು, ಅನುಭವ ಮಾಡಬೇಕು ಅನ್ನುವಂಥದ್ದು ಅವರಿಗೆ ಅಧಿಕಾರವನ್ನ ಕೊಟ್ಟಿದೆ. ಆ ಅಧಿಕಾರದ ಪ್ರಕಾರ ಕೆರೆಯ ಈ ದಂಡೆಯಲ್ಲಿ ರಸ್ತೆ, ನ್ಯಾಷನಲ್ ಹೈವೇ ರಸ್ತೆಯ ನಂತರ ಲೇಔಟ್ ಇದ್ರೆ, ಕೆರೆಯ ಮತ್ತೊಂದು ದಂಡೆಯಲ್ಲಿ ಖಾಸಗಿಯವರ ಗೆಸ್ಟ್ ಹೌಸ್ ಇಂದ ಹಿಡಿದು ಖಾಸಗಿ ಲೇಔಟು ಇದೆ. ಇದು ಬಾರಿ ಮುಖ್ಯವಾದ್ದು. ಎರಡೂ ಲೇಔಟ್ಗಳು ಯಾರ ಕಾಲದಲ್ಲಿ ಅಭಿವೃದ್ಧಿ ಹೊಂತ ಬಂದು ಅಂತಂದ್ರೆ, ಜೀವರಾಜ್ ಅವರ ಹದಿನೈದು ವರ್ಷದ ಅಧಿಕಾರಾವಧಿಯಲ್ಲಿ ಅದು ಅಭಿವೃದ್ಧಿ ಹೊಂತ ಬಂದಿದೆ. ಜೀವರಾಜ್ ಅವರಿಗೆ ಅಧಿಕಾರ ಹೋದ ಮೇಲೆ ಇದು ತಪ್ಪು ಅಂತ ಇದ್ದಾರೆ. ಈಗ ನಮ್ಮ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರು ಅವರ ಟೀಕೆಗಳನ್ನೆಲ್ಲ ಗಮನಿಸಿ ನಾವು ಅದಕ್ಕೋಸ್ಕರ ಪ್ರೆಸ್ ಮೀಟ್ ಮಾಡಿದ್ವಿ. ಈವರೆಗೆ ಅದ್ರ ಬಗ್ಗೆ ಮಾತಾಡ್ತಕ್ಕಂಥ ಅನಿವಾರ್ಯತೆ ನಮಗೇನಿರಲಿಲ್ಲ ನಮಗೇನಿರಲಿಲ್ಲ ನಾವೀಗ ಬಿಜೆಪಿ ಅವರು ಬರಲಿ, ಬಿಜೆಪಿಯ ಸ್ನೇಹಿತರು, ಸರ್ಕಾರದ ಯಾವ ನಿಯಮಾವಳಿಗಳ ಉಲ್ಲಂಘನೆ ಲೇಔಟ್ ಅಲ್ಲಿ ಆಗಿದೆ ಅಂತ ಹೇಳಿ, ಯಾವ ನಿಯಮಾವಳಿ ಉಲ್ಲಂಘನೆ ಆಗಿದೆ ಅಂತ ಲೇಔಟ್ಗಳಿಂದ ಆಗಿದೆ ಅನ್ನೋದನ್ನ ಅವ್ರು ಹೇಳಿ. ಇವತ್ತಿಗೂ ಕೊಪ್ಪ ಪಟ್ಟಣ ಪಂಚಾಯತಿ ಅವರ ಅಧಿಕಾರದಲ್ಲಿದೆ. ಪಟ್ಟಣ ಪಂಚಾಯತಿ ಹಿರಿಕೆರೆಯ ಮೇಲೆ ಅಧಿಕಾರವನ್ನು ಸ್ಥಾಪನೆ ಮಾಡ್ತಾ ಇದೆ, ಆ ಕೆರೆಯ ಮೇಲೆ. ಈ ಪಟ್ಟಣ ಪಂಚಾಯತಿ ಅವರ ಹತ್ರ ಆ ಕೆರೆಯ ಬಗ್ಗೆ ಒಂದು ಪ್ಲಾನೇ ಇಲ್ಲ. ರಾಜೇಗೌಡರು ಇಲ್ಲೇ ಕೂತಿದ್ದಾರೆ, ನಮ್ಮ ಕೆಡಿಪಿ ಸದಸ್ಯರು ನಾಗೇಶ ಅಮೀನ್ ಅವರ ಹಕ್ಕೊತ್ತಾಯ ಮಾಡಿದ್ರ ಮೇರೆಗೆ ನಾಗೇಶ ಅಮೀನ್ ಅವರು ಹೇಳಿದ್ದಾರೆ ಮೊನ್ನೆ ಯಾವುದು ಕೆಡಿಪಿ ಸಭೆಯಲ್ಲಿ, ನಮಗೆ ಅಲ್ಲಿದು ಸಮಸ್ಯೆ ಈ ರೀತಿ ಜನ ಮಾತಾಡ್ತಾ ಇದ್ದಾರೆ, ಬಿಜೆಪಿ ಅವರ ನೇತೃತ್ವದಲ್ಲಿ ಹೋರಾಟ ಆಗ್ತಾ ಇದೆ, ಹೋರಾಟ ಆಗಿದೆ ಅನ್ನೋ ಕಾರಣಕ್ಕೆ ಏನು ವಿರೋಧ ಮಾಡಿಲ್ಲ, ಹೋರಾಟ ಆಗ್ತಿದೆ, ಅದರ ನೈಜ ವರದಿ ನಮಗೆ ಬೇಕು ಅಂತ ಹೇಳಿದ್ದಾರೆ. ಶಾಸಕರು ಸಂಬಂಧಪಟ್ಟಂತ ಅಧಿಕಾರಿಗಳಿಗೆ ಕೆಡಿಪಿ ಸಭೆಯಲ್ಲಿ ನಿರ್ಣಯ ಮಾಡಿದ್ದಾರೆ. ಆ ಕೆರೆ ಎಲ್ಲಿದೆ, ಲೇಔಟ್ ಎಲ್ಲಿದೆ, ಅದರ ಬಗ್ಗೆ ಪಕ್ಕ ಆದಂತ ಒಂದು ಸರ್ವೆಯನ್ನ ಮಾಡಿ ಸಭೆಗೆ ಹಾಜರುಪಡಿಸಬೇಕು ಅಂತ ಸೂಚನೆ ಕೊಟ್ಟಿದ್ದಾರೆ. ಶಾಸಕರು ಲೇಔಟ್ ಅನ್ನ ಪರ ಇದ್ದು ಕೆರೆಗೆ ತೊಂದರೆ ಮಾಡಬೇಕು ಅಂತ ಶಾಸಕರಿಗೆ ಉದ್ದೇಶ ಇದ್ದಿದ್ರೆ ಶಾಸಕರು ಯಾಕೆ ಕೆಡಿಪಿ ನಿರ್ಣಯ ತಗೋತಾರೆ? ಇಲ್ಲಿ ಪ್ರಶ್ನೆ ಇರೋದೇನಂದ್ರೆ, ಕೊಪ್ಪ ಗ್ರಾಮಾಂತರ ಗ್ರಾಮ ಪಂಚಾಯಿತಿಯ ಜೊತೆಗೆ ಕೊಪ್ಪ ಪಟ್ಟಣ ಪಂಚಾಯಿತಿಯಲ್ಲಿ ಅಧಿಕಾರ ಇರುವ ಬಿಜೆಪಿಗರು ಒಂದು ಒಳ್ಳೆಯ ರೀತಿ ಸಂವಹನನೇ ಮಾಡಕ್ಕೆ ಅವತ್ತು ಸಾಧ್ಯ ಆಗಿಲ್ಲ.
ಲೇಔಟ್ ಆಗ್ತಿದೆ, ಆ ಲೇಔಟಿನ ಸರ್ವೆ ನಂಬರ್ ಯಾವುದು ಅಂತ ಗೊತ್ತಿಲ್ಲ. ನಿಮಗೆಲ್ಲ ವಾಟ್ಸಪ್ ಗ್ರೂಪ್ನಲ್ಲಿ ನಮ್ ಗೆಳೆಯರು ಶೇರ್ ಮಾಡ್ತಾರೆ ಅಂತ ಅನ್ಕೋತೀನಿ, ಅರುಣ್ ಅವ್ರ ಹತ್ರ ಅದಿರ್ಬೋದು. ಸರ್ವೆ ನಂಬರ್ ನೂರ ಐವತ್ತೆಂಟು, ನೂರೈವತ್ತು ನೂರ ಅರವತ್ತೆಂಟು, ಸರ್ವೆ ನಂಬರ್ ನೂರ ಅರವತ್ತೆಂಟು ಆಗಿದ್ರೆ, ನೂರೈವತ್ತಾರು ಆಗಿದೆ, ಕ್ಷಮೆ ಇರಲಿ, ನೂರೈವತ್ತಾರು ಆಗಿದ್ರೆ ಇವರು ಐವತ್ತಾರನೇ ಸರ್ವೆ ನಂಬರ್ ಅಂತ ಅರ್ಜಿ ಕೊಟ್ಟಿದ್ದಾರೆ.
ನೂರೈವತ್ತಾರು ಐವತ್ತಾರು ಅಂತ ಇದೆ.
ಮೂಲ ನಂಬರ್ ನಲವತ್ತೆಂಟು, ಮೂಲ ಸರ್ವೆ ನಂಬರ್ ಕೊಪ್ಪ ಗ್ರಾಮದ ನಲವತ್ತೆಂಟು. ಇವರಿಗೆ ಆ ಲೇಔಟಿನ ಬಗ್ಗೆ ಒಂದು ಕಾನೂನಾತ್ಮಕವಾದ ಮಿನಿಮಮ್ ಅರಿವು ಇಲ್ಲದೆ ಅರ್ಜಿ ಕೊಡ್ತಾ ಹೋದ್ರೆ ತಪ್ಪ್ಯಾರ್ದು? ಪಟ್ಟಣ ಪಂಚಾಯತಿ ಅಧಿಕಾರ ಬಿಜೆಪಿಯವರ ಕೈಲಿದೆ. ಕೊಪ್ಪ ಗ್ರಾಮಾಂತರ ಗ್ರಾಮ ಪಂಚಾಯತಿ ಒಳಗೆ ಬಿಜೆಪಿ ಬೆಂಬಲಿತ ಸದಸ್ಯರ ನೇತೃತ್ವದಲ್ಲಿ ಆಡಳಿತ ಇದೆ. ಹೀಗಿರುವಾಗ ಶಾಸಕರ ಮೇಲೆ ಮತ್ತು ಕಾಂಗ್ರೆಸ್ಸಿನ ಮೇಲೆ ಕಾಂಗ್ರೆಸ್ಸಿನ ಮೇಲೆ ಇವರು ಆಪಾದನೆ ಮಾಡ್ತಕ್ಕಂಥದ್ದು ಸರಿಯಾದದ್ದಲ್ಲ ಅನ್ನುವಂಥದ್ದು. ಭಾರಿ ಆಶ್ಚರ್ಯದ ಸಂಗತಿ ಏನು ಅಂತಂದ್ರೆ, ನಾವೆಲ್ಲ ಕೊಪ್ಪದಲ್ಲಿ ನೋಡ್ತಿದ್ದಾಗೆ ಹಿರಿಕೆರೆ ಬತ್ತಿದ್ದು ಅಂತ ಉದಾಹರಣೆ ನೋಡಿಲ್ಲ. ಹಿರಿಕೆರೆ ಬತ್ತಿದ್ದು ಅಂತ ಉದಾಹರಣೆ ನೋಡಿಲ್ಲ. ಕೊಪ್ಪದ ವೀರಭದ್ರನಿಗೆ ವೀರಭದ್ರ ರಥೋತ್ಸವದ ಸಂದರ್ಭದಲ್ಲಿ ಹಿರಿಕೆರೆಯಿಂದ ಪೂಜೆ ಮಾಡ್ತಕ್ಕಂಥದ್ದು ಒಂದು ಪದ್ಧತಿ ಇದೆ. ಯೂಶುವಲಿ ನಮ್ಗೆ ತೇರಾಗೋದು ಏಪ್ರಿಲ್ ಮೇ ತಿಂಗಳಲ್ಲಿ. ಅವಾಗ ಸಹಿತ ಹಿರಿಕೆರೆಯಲ್ಲಿ ನೀರು ಇರ್ತಾ ಇತ್ತು. ಆದ್ರೆ ಹಿರಿಕೆರೆಯಲ್ಲಿ ನೀರು ನಿಲ್ಲದ ಹಾಳಾಗಿದ್ದು ಯಾವಾಗ ಗೊತ್ತಾ? ಮಾನ್ಯ ಡಿ ಎನ್ ಜೀವರಾಜ್ ಅವರು ಶಾಸಕರಾದ ಅವಧಿಯಲ್ಲಿ ಈಗ ಯಾರು ಅವರ ಬಿಜೆಪಿ ಪಕ್ಷದ ತಾಲೂಕು ಅಧ್ಯಕ್ಷನಾಗಿ ನಿಂತು ಮಾತಾಡ್ತಿದ್ದಾರೆ, ಅವರು ಮಾಡಿದ ಕಳಪೆ ಕಾಮಗಾರಿಯ ದೆಸೆಯಿಂದ ಸುಮಾರು ಒಂದು ಕೋಟಿ ಅರವತ್ನಾಲ್ಕು ಲಕ್ಷ ರೂಪಾಯಿಯಷ್ಟು ಹಣದ ಕಳಪೆ ಕಾಮಗಾರಿ ಮಾಡಿದ್ರಿಂದ, ಅವರು ಕಾಮಗಾರಿ ಮಾಡಿದ್ರಿಂದ ಹಿರಿಕೆರೆಯಲ್ಲಿ ಆಮೇಲಿಂದ ನೀರು ನಿಲ್ತಾ ಇಲ್ಲ. ಈಗಲೂ ಸಹಿತ ಮುನ್ಸಿಪಾಲ್ಟಿಯಿಂದ ಡಾಟಾ ತೆಗೆದು ನೋಡಿ, ಸುಮಾರು ಹತ್ತು ತಿಂಗಳ ಕಾಲ ನಮ್ಗೆ ನೀರನ್ನ ಪೂರೈಕೆ ಮಾಡೋದು ಯಾವುದು ಅಂತಂದ್ರೆ ನಮ್ ತುಂಗಾ ನದಿಯಿಂದ. ಆ ತುಂಗಾ ನದಿಯಿಂದ ಕೊಪ್ಪ ಪಟ್ಟಣಕ್ಕೆ ನೀರನ್ನ ತರುವ ಯೋಜನೆಯನ್ನ ಮಾಡಿದ್ಯಾರು ಅಂತಂದ್ರೆ ಶ್ರೀ ಸನ್ಮಾನ್ಯ ಡಯಾಸ್ ಅವರು. ವಿಶೇಷ ಏನು ಅಂತಂದ್ರೆ, ಇವತ್ತು ಯಾವ ಲೇಔಟಿಗೆ ಅವರು ವಿರೋಧವನ್ನು ವ್ಯಕ್ತಪಡಿಸ್ತಿದ್ದಾರೆ, ಆ ಲೇಔಟಿನ ಮಾಲೀಕರು ಡಯಾಸ್ ಅವರ ಕುಟುಂಬ. ಡಯಾಸ್ ಅವರ ಕುಟುಂಬ ಡಯಾಸ್ ಅವರ ಕುಟುಂಬ ಅನ್ನೋ ಕಾರಣಕ್ಕಾಗಿ ಅವರ ಲೇಔಟ್ ಅನ್ನ ಅದು ಅಕ್ರಮ ಅಕ್ರಮ ಅಂತಂದ್ರೆ ಅಕ್ರಮ ಇನ್ what point? ನಮ್ಮ ತಾಲೂಕು ಅಧ್ಯಕ್ಷರು ಸಹಿತ ತುಂಬಾ ಸ್ಪಷ್ಟಪಡಿಸಿದ್ದಾರೆ, ಅವರು ಸರ್ಕಾರದ ಇಂಥ ನಿಯಮಾವಳಿ ಉಲ್ಲಂಘನೆ ಆಗಿದೆ, ಯು ಜಿ ಡಿಯನ್ನ ಸಮರ್ಪಕವಾಗಿ ಮಾಡಿಲ್ಲ, ಹಿರಿಕೆ ಆ ಲೇಔಟಿನಿಂದ, ಆ ಡಯಾಸ್ ಕುಟುಂಬದ ಲೇಔಟ್ನಿಂದ ಹಿರಿಕೆರೆಗೆ ಕೊಳಚೆ ಕೊಳಚೆ ನೀರು ಸೇರ್ತಾ ಇದೆ ಅನ್ನುವಂಥದ್ದನ್ನ ರುಜುವಾತು ಮಾಡಿಸಿದ್ರೆ ಮಾತ್ರ ಬಿಜೆಪಿಯವರ ವಾದಕ್ಕೆ ಒಂದು ಮನ್ನಣೆ ಸಿಗ್ತಾ ಇದೆ. ರಸ್ತೆ ಇದೆ, ರಸ್ತೆಯಲ್ಲಿ ಹೋಗ್ಬೇಕಾದ್ರೆ ಜನ ನಡೆದಾಡ್ತಾರಲ್ಲಿ, ಟೈರ್ ಸವಿಯುತ್ತೆ, ಅದ್ರ ಕೊಳಕು ಎಲ್ಲಿಗೆ ಹೋಗ್ತಾ ಇದೆ?
ಹಿರಿಕೆರೆಗೆ ಹೋಗ್ತಾ ಇದೆ. ಹಾಗಾದ್ರೆ ನ್ಯಾಷನಲ್ ಹೈವೇ ತೆಗೀರಿ ಅಂತ ಬಿಜೆಪಿ ಹೋರಾಟ ಮಾಡ್ತಾರ ಅಥವಾ ಹೋರಾಟ ಮಾಡೋದು ಕಾನೂನುಬದ್ಧವಾಗಿದೆಯಾ? ಎಷ್ಟು ಅಳತೆಯ ಅಂತರದಲ್ಲಿ ಲೇಔಟ್ ಆಗಿದೆ? ಈ ಅಂತರ ಅನ್ನುವಂಥದ್ದು ವೈಜ್ಞಾನಿಕವಾಗಿ ಇದೆಯಾ? ಈ ಅಂತರ ಏನಾದ್ರೂ ಉಲ್ಲಂಘನೆ ಆಗಿದೆಯಾ? ಅದು ಮಾತ್ರ ಮುಖ್ಯ ಹೊರತು ಮುಖ್ಯವಾದ ಸಂಗತಿ ಏನು ಅಂದ್ರೆ, ಡಯಾಸ್ ಅವರ ಕುಟುಂಬದಲ್ಲಿ ಈಗ ಅಭಿವೃದ್ಧಿ ಮಾಡ್ತಿರ್ತಕ್ಕಂಥ ಆ ಲೇಔಟ್ ಏನಿದೆ ಆ ಲೇಔಟ್ ಏನಿದೆ ಆ ಲೇಔಟ್ ನಲ್ಲಿ ಈವರೆಗೂ ಒಂದೇ ಒಂದು ಮನೆಗಳ ನಿರ್ಮಾಣ ಆಗಿಲ್ಲ. ಇವರು ಕೊಪ್ಪದ ಜನರಿಗೆ ಯಾಕೆ ಭಯ ಪಡಿಸ್ತಾ ಇದ್ದಾರೆ? ಕೊಳಕು ಹರಿದು ಬರ್ತಾ ಇದೆ, ಕೊಳಕು ಹರಿದು ಎಲ್ಲಿಂದ ಬರ್ತಾ ಇದೆ? ನೆನ್ಪಿಟ್ಕೊಳ್ಳಿ ಸ್ನೇಹಿತರೆ, ನಮ್ಮ ಹತ್ರ ದಾಖಲೆಗಳಿವೆ. ಕೊಪ್ಪ ಪಟ್ಟಣದಲ್ಲಿ ತುಂಗಾ ನದಿಯಿಂದ ಬರ್ತಕ್ಕಂಥ ನೀರನ್ನ ಶುದ್ಧೀಕರಣ ಮಾಡ್ತಕ್ಕಂಥ ಪ್ಲಾಂಟ್ ಅನ್ನ ಶುದ್ಧಿ ಮಾಡ್ಬೇಕಲ್ಲ ಹಂಸ ಅವರೇ, ಆ ಶುದ್ಧಿಯನ್ನು ಮೊನ್ನೆ ಒಂದು ಇಪ್ಪತ್ತೈದು ದಿವಸದ ಹಿಂದೆ ಮುನ್ಸಿಪಾಲಿಟಿಯವರು ಮಾಡಿದ್ದಾರೆ. ಆ ಮುನ್ಸಿಪಾಲಿಟಿಯ ಚೀಫ್ ಆಫೀಸರ್ ಮತ್ತು ಮುನ್ಸಿಪಾಲಿಟಿ ಅಧ್ಯಕ್ಷ ಉಪಾಧ್ಯಕ್ಷ ಹತ್ರ ಕೇಳಿ ಆ ಶುದ್ಧೀಕರಣ ಘಟಕವನ್ನ ಅದರ ಕೊಳಕು ನಿಂತಿದ್ದನ್ನ ಕ್ಲೀನ್ ಮಾಡಿದ್ರೆ ಆ ಕೊಳಕು ನೀರು ಸಹಿತ ಹೋಗ್ತಾ ಇರ್ತಕ್ಕಂಥದ್ದು ಹಿರಿಕೆರೆ. ಸೊ ಇಲ್ಲಿ ಲೋಪವನ್ನು ಮಾಡಿದವರು ಯಾರು ಅಂದ್ರೆ ಪಟ್ಟಣ ಪಂಚಾಯತಿ ಆಡಳಿತ. ಪಟ್ಟಣ ಪಂಚಾಯತಿ ಆಡಳಿತ ಸುಮಾರು ಇಪ್ಪತ್ತು ವರ್ಷಗಳಿಂದ ಬಿಜೆಪಿ ಕೈಯಲ್ಲಿದೆ. ಸುಮಾರು ಹದಿನೈದು ವರ್ಷಗಳ ಕಾಲ ಮಾನ್ಯ ಜೀವರಾಜ್ ಅವರು ಶಾಸಕರು ಮತ್ತು ಮಂತ್ರಿ ಆಗಿದ್ರು. ಮತ್ತು ಇವರ ಆಪ್ತ ಶಿಷ್ಯರೇ, ನೇರವಾಗಿ ಹೇಳ್ತೇನೆ, ಮತ್ತು ನಾವು ಕೊಪ್ಪ ವೀರಭದ್ರನ ಎದುರು ನಿಂತಿದ್ದೀವಿ, ನಾವು ಕೊಪ್ಪದ ಪುರದೈವರು ವೀರಭದ್ರನ ಎದುರುಗಡೆನೆ ಕೂತ್ ಮಾತಾಡ್ತಿದ್ದೀವಿ. ಕೊಪ್ಪ ಹಿರಿಕೆರೆಯ ಕಾಮಗಾರಿಯನ್ನ ನಾನು ಪ್ರಾಮಾಣಿಕವಾಗಿ ಮಾಡಿದ್ದೇನೆ ಅಂತ ಜೀವರಾಜ್ ಅವರು ಮತ್ತು ಅವರ ಶಿಷ್ಯನಾದಂಥ ತಾಲೂಕು ಅಧ್ಯಕ್ಷ ಗುತ್ತಿಗೆದಾರ, ಆ ಕಾಮಗಾರಿಯ ಗುತ್ತಿಗೆದಾರ ಅವನು ಕೊಪ್ಪ ವೀರಭದ್ರನ ಎದುರುಗಡೆ ಹೋಗಿ, ನಾನು ಕೊಪ್ಪ ಹಿರಿಕೆರೆಯ ಕಾಮಗಾರಿಯನ್ನ ನೈತಿಕ ದೃಷ್ಟಿಯಿಂದ ನಾನು ಅದರಲ್ಲಿ ಒಂದೇ ಒಂದು ರೂಪಾಯಿ ಲೋಪ ಆಗದ ರೀತಿಯಲ್ಲಿ ನಾನು ಆ ಕಾಮಗಾರಿಯನ್ನ ಮಾಡಿದ್ದೇನೆ ಅಂತ ಬಹಿರಂಗವಾಗಿ ವೀರಭದ್ರನ ಮೇಲೆ ಪ್ರಮಾಣ ಮಾಡಲಿ. ನಾನು ಅಲ್ಲಿ ಕಳಪೆ ಕಾಮಗಾರಿ ಮಾಡಿಲ್ಲ ಅಂತ ಹೇಳಿ ಮಾಡಲಿ, ನಾನು ಅಲ್ಲಿ ಮಾಡಿರ್ತಕ್ಕಂಥ ಕೆಲಸ ಸರಿಯಾಗಿದೆ ಅನ್ನೋದನ್ನು ಮಾಡಲಿ. ಹಾಗಾಗಿ ಇದು ಭೂತದ ಬಾಯಲ್ಲಿ ಭಗವದ್ಗೀತಾ ಅಂತ ಮಾತು ಹೇಳ್ತೀನಿ. ಆ ರೀತಿಯಾದಂಥ ಸಂದರ್ಭ ಬಿಜೆಪಿಯವರ ಚಳವಳಿಯಲ್ಲಿ. ಇದಾದ್ಮೇಲೆ ಜೀವರಾಜ್ ಅವರು ಮಾತಾಡ್ತಾ ಹೇಳಿದ್ರು, ಏನು ನಾನು ಎಂಥದ್ದು ಕೆರೆ ಒತ್ತುವರಿ ಮಾಡಿದ್ದೀನಿ ಅಂತ ಯಾರೋ ಹೇಳಿದವರು ಯಾಕಷ್ಟು ಟೆನ್ಷನ್ ಆದ್ರೂ ನಂಗೆ ಗೊತ್ತಿಲ್ಲ. ಕೆರೆ ಒತ್ತುವರಿ ಜೀವರಾಜ್ ಅವರು ಕೆರೆಯಲ್ಲಿ ಇರ್ತಕ್ಕಂಥ ಎನ್ ಆರ್ ಪುರದಲ್ಲಿ ಇರ್ತಕ್ಕಂಥ ಕೆರೆ ಏನ್ ನಿರ್ಮಾಣ ಲೇಔಟ್ ಜೀವರಾಜ್ ನಿರ್ಮಾಣ ಮಾಡಿದ್ದಾರೆ, ಕರಿಬಸವೇಶ್ವರ ಲೇಔಟ್ ಅಂತ ಕರೀತಾರೆ. ಕರಿಬಸವ ಜೀವರಾಜ್ ಅವರ ಕುಟುಂಬ, ಅವರ ಕುಟುಂಬ ವರ್ಗದವ್ರು ಏನ್ ನಿರ್ಮಾಣ ಮಾಡಿದ್ರು, ಅಲ್ಲಿ ಇರ್ತಕ್ಕಂಥ ಕೆರೆಯನ್ನ ಜಿ ಪಿ ಎಸ್ ಸ್ಕೆಚ್ ನಲ್ಲಿ ಇರ್ತಕ್ಕಂಥ ಕೆರೆಯನ್ನ ಮುಚ್ಚಿ ಲೇಔಟ್ ಅನ್ನು ಅವ್ರು ಮಾಡಿದ್ದಾರೆ. ಯಾವಾಗ ಕೆರೆಯನ್ನ ಮುಚ್ಚಿ ಲೇಔಟ್ ಮಾಡ್ತಾ ಮಾಡಿದ್ದಾರೆ ಅಂತ ಹೇಳಿ ಕಂಪ್ಲೇಂಟ್ ಹೋಗಲ್ಪಡ್ತೋ, ಹೋದ ಕೂಡಲೇ ಎದ್ನೋ ಬಿದ್ನೋ ಅಂತ ಹೇಳಿ ಜೀವರಾಜ್ ಅವರು ಚಿಕ್ಕಮಗಳೂರು ಡಿ ಸಿಗೆ ಅರ್ಜಿಯನ್ನು ಕೊಟ್ಟು ಆಗಿರ್ತಕ್ಕಂಥ ಲೇಔಟ್ ಪ್ಲಾನ್ ಅನ್ನೇ ರದ್ದು ಮಾಡಿಕೊಂಡಿದ್ದಾರೆ. ಜೀವರಾಜ್ ಅವರೇ, ಇದು ಸುಳ್ಳ? ಲೇಔಟ್ ಪ್ಲಾನ್ ಅನ್ನ ರದ್ದು ಮಾಡ್ಕೊಂಡಿರೋದು ನೀವು ಸುಳ್ಳ? ಯಾರೇ ನೆನ್ನಾರ್ಪುರದ ಜನ ಅಥವಾ ಕೊಪ್ಪದ ಯಾವುದೇ ಈ ಪತ್ರಕರ್ತರು ಅಥವಾ ಬಿಜೆಪಿ ನಾಯಕರು ಯಾರಾದ್ರೂ ಬಂದ್ರೆ ಈಗಲೂ ಸಹಿತ ಲೇಔಟ್ ನಿರ್ಮಾಣ ಆಗಿದೆ. ಅಲ್ಲಿ ಸಿಮೆಂಟ್ ರಸ್ತೆಯನ್ನು ಮಾಡಿದ್ದಾರೆ, ಚರಂಡಿಗಳನ್ನು ಮಾಡಿದ್ದಾರೆ, ಎಲ್ಲವನ್ನು ನಿರ್ಮಾಣ ಮಾಡಿದಂತ ಒಬ್ಬ ವ್ಯಕ್ತಿ ಏಕಾಏಕಿ ಕೆರೆಯನ್ನ ತುಂಬಿ ಇಲ್ಲಿ ಲೇಔಟ್ ಮಾಡಿದ್ದೀರಿ ಅಂತ ಹೇಳಿ ನಾವು ಅರ್ಜಿಯನ್ನು ಕೊಟ್ಟು ಕೊಡ್ ನಾವಂದ್ರೆ ಸಾರ್ವಜನಿಕರಲ್ಲಿ ಅವರು ಅರ್ಜಿಯನ್ನು ಕೊಟ್ಟು ಕೂಡಲೇ ಹೋಗಿ ಹೋಗಿ ಆ ಲೇಔಟ್ ಅನ್ನು ರದ್ದತಿ ಮಾಡ್ಕೊಂಡ್ ಬಂದಿದ್ದೀರಲ್ಲ ಜೀವರಾಜ್ ಅವರೇ, ನಿಮ್ಮ ನೈತಿಕತೆ ಏನು ಅಂತ ಪ್ರಶ್ನೆ ಮಾಡ್ಕೊಳ್ಳಿ. ಯಾಕೆ ರದ್ದು ಮಾಡ್ಕೊಂಡ್ ಬಂದ್ರಿ ನೀವು ಆಗಿದ್ದ ಲೇಔಟ್ ಅನ್ನ? ಈಗ ನಿಮಗೆ ನೈತಿಕತೆ ಇದ್ರೆ, ಜನರ ಋಣ ಇದ್ರೆ, ಜೀವರಾಜ್ ಅವರಲ್ಲಿ ಈಗಲೂ ನಾನು ವಿನಂತಿ ಮಾಡ್ತೀನಿ, ಅಲ್ಲಿ ನೀವೇನು ತುಂಬಿದಿರಲ್ಲ, ಕೆರೆಯನ್ನ ಮುಚ್ಚಿದಿರಲ್ಲ, ಆ ಕೆರೆಯನ್ನ ಅಗಲ ಮಾಡಿ ಸಾರ್ವಜನಿಕರಿಗೆ ಉಪಯೋಗ ಆಗುವ ಹಾಗೆ ಆ ಕೆರೆಯನ್ನ ಮರುಸ್ಥಾಪಿಸಿ ಆಮೇಲೆ ನಿಮಗೆ ಮಾತಾಡ್ತಕ್ಕಂಥ ನೈತಿಕತೆ ಬರುತ್ತೆ ಅನ್ನುವಂಥದ್ದನ್ನ ಹೇಳ್ತೇನೆ. ಜೀವರಾಜ್ ಹತ್ರ ಪತ್ರಕರ್ತನ ಸ್ಪಷ್ಟನೆ ಕೇಳಿ, ಲೇಔಟ್ ಅನ್ನು ನಿಮ್ ಕುಟುಂಬ ಮಾಡಿದ್ದೌದಾ, ರದ್ದತಿ ಮಾಡಿದ್ಯಾಕೆ, ರದ್ದತಿ ಮಾಡೋದ್ರೊಳಗೆ ಯಾರ ಅರ್ಜಿ ಹೋಗಿತ್ತು, ಈಗಲೂ ಸಹಿತ ಅಲ್ಲಿ ಲೇಔಟ್ ನಿರ್ಮಾಣವೇ ಆಗಿಲ್ಲ ಅಂತೇಳಿ ಇಬ್ರು ಅಧಿಕಾರಿಗಳು ವರದಿ ಕೊಟ್ಟಿದ್ದಾರೆ. ಆ ವರದಿಯ ವಿರುದ್ಧ ಸಾರ್ವಜನಿಕರು ದೂರನ್ನು ಕೊಟ್ಟಿದ್ದಾರೆ. ನಿಮ್ಗೆಲ್ಲ ವಾಟ್ಸಪ್ಪಿಗೆ ಹಾಕ್ತೀವಿ ನಾವು. ಸಾರ್ವಜನಿಕರು ದೂರನ್ನ ಕೊಟ್ಟಿದ್ದಾರೆ. ಇಲ್ಲಿ ಲೇಔಟ್ ನಿರ್ಮಾಣ ಆಗಿ ಸಹಿತ ಕೃಷಿ ಜೀವರಾಜ್ ಅವರು ಸುಳ್ಳು ಅರ್ಜಿಯನ್ನು ಕೊಟ್ಟಿದ್ದಾರೆ, ಅದಿನ್ನು ಕೃಷಿ ಭೂಮಿ ಆಗಿದೆ. ಜೀವರಾಜ್ ಅವರೇ, ಕೃಷಿ ಭೂಮಿ ಒಳಗೂ ಸಹಿತ ಗಿಡ ನೆಡ ಮುಂಚೆನೆ ಸಿಮೆಂಟ್ ರಸ್ತೆ ಮಾಡ್ತಕ್ಕಂಥ ಶೃಂಗೇರಿ ಕ್ಷೇತ್ರದ ಏಕೈಕ ರೈತ ಇದ್ರೆ ಅದು ಮಾನ್ಯ ಜೀವರಾಜ್ ಅವರು ಅಂತ ಈ ಸಂದರ್ಭದಲ್ಲಿ ಹೇಳ್ತೀನಿ. ಗಿಡ ನೆಡಬೇಕಾದ್ರೆ ಮುಂಚೆ ಸಿಮೆಂಟ್ ರಸ್ತೆಗಳನ್ನು ಮಾಡ್ತಕ್ಕಂಥ ಆಧುನಿಕ ಕೃಷಿಕ ಯಾರಾದ್ರಿದ್ರೆ ಅದು ಜೀವರಾಜ್ ಅವರು ಅಂತ ಹೇಳ್ತೀನಿ. ಇದು ಒಂದು ಭಾಗ ಆದ್ರೆ, ಮಾನ್ಯ ಜೀವರಾಜ್ ಅವರ ಕುಟುಂಬ ಜೀವರಾಜ್ ಅವರ ಕುಟುಂಬ ದಲಿತರಿಗೆ ಸಂಬಂಧಪಟ್ಟಂತಹ ದಲಿತರಿಗೆ ಸಂಬಂಧಪಟ್ಟಂತಹ ಅದನ್ನ ಇವತ್ತು ಭಾಷಣದಲ್ಲಿ ಅವ್ರು ಹೇಳಲಿಲ್ಲ ಅಂತ ಕಾಣುತ್ತೆ, ಅದನ್ನು ಬಿಟ್ಕೊಡ್ತಾರಂತ. ದಲಿತರಿಗೆ ಸಂಬಂಧಪಟ್ಟಂತಹ ಭೂಮಿಯನ್ನ ಸುಮಾರು ಒಂದೂವರೆ ಎಕರೆಯಷ್ಟು ಭೂಮಿಯನ್ನ ದ್ವಾರಮಕ್ಕಿಯಲ್ಲಿ ನುಂಗಿದ್ದಾರೆ. ಅದಕ್ಕೆ ವನಜಾಕ್ಷಿ ಮತ್ತು ಕುಟುಂಬದವರು ತರೀಕೆರೆಯ ಉಪವಿಭಾಗಾಧಿಕಾರಿಗಳ ಕೆಳಗಡೆ ಪಿ ಟಿ ಸಿ ಎಲ್ ಅನ್ವಯ, prohibition of transfer of certain lands ಅನ್ವಯ ಜೀವರಾಜ್ ಅವರ ವಿರುದ್ಧ ದೂರನ್ನ ಕೊಟ್ಟು, ಜೀವರಾಜ್ ಅವರ ಕುಟುಂಬದ ವಿರುದ್ಧ ದೂರನ್ನ ಕೊಟ್ಟು ಆ ಅರ್ಜಿ ವಿಚಾರಣೆಗೆ ಬಾಕಿಯಲ್ಲಿದೆ.
ಸೊ ನಾವು ತರೀಕೆರೆ ಉಪವಿಭಾಗಾಧಿಕಾರಿಗಳನ್ನ ಈ ಪತ್ರಿಕಾಗೋಷ್ಠಿಯ ಮುಖೇನ ನಾವು ಆಗ್ರಹಿಸ್ತಿದ್ದೇವೆ, ಆ ಪ್ರಕರಣವನ್ನು ಅತಿ ಶೀಘ್ರದಲ್ಲಿ ತಾವು ಇತ್ಯರ್ಥ ಮಾಡಬೇಕು ಕಾಲಮಿತಿಯ ಒಳಗಡೆ. ಮತ್ತು ಅಲ್ಲಿ ಯಾವ ದಲಿತರ ಜಮೀನನ್ನ ಜೀವರಾಜ್ ಅವರ ಕುಟುಂಬ ನುಂಗಿದೆ, ಆ ದಲಿತರಿಗೆ ಭೂಮಿಯನ್ನು ಬಿಟ್ಟು ಕೊಡಬೇಕು ಅಂತ ನಾವು ಆಗ್ರಹಿಸ್ತೀವಿ. ನೈತಿಕತೆ ಇದ್ರೆ ಕೆರೆನೂ ಬಿಟ್ಟು ಕೊಡಬೇಕು, ಕೆರೆನೂ ಬಿಟ್ಟು ಕೊಡಬೇಕು, ದಲಿತರಿಗೆ ಜಮೀನನ್ನು ಬಿಟ್ಟು ಕೊಡಬೇಕು ಅಂತೇಳಿ ಈ ಸಂದರ್ಭದಲ್ಲಿ.
ವನ ವನಜಾಕ್ಷಿ ಅಂದರೆ ದಲಿತರು ಅವರು ವನಜಾಕ್ಷಿ.
ಯಾರು ವನಜಾಕ್ಷಿ ಅಂದ್ರೆ ದಲಿತ ಹೆಣ್ಮಕ್ಳು, ವನಜಾಕ್ಷಿ ಅಂದ್ರೆ ದಲಿತ ಹೆಣ್ಮಕ್ಳು, ಎಸ್ ಸಿ ಸಮುದಾಯಕ್ಕೆ ಸೇರಿದ್ರು, ಸಮುದಾಯಕ್ಕೆ ಸೇರಿದ್ರು. ಇದನ್ನ ನಾವು ಯಾವುದನ್ನು ಜೀವರಾಜ್ ಅವರ ಹಾಗೆ ಏನೋ ಒಂಥರ ಕಾಗೆ ಹಾರಿಸಿ ಹೋಗೋದಿಲ್ಲ. ನಮ್ಮ ಹತ್ರ ಡಾಕ್ಯುಮೆಂಟ್ ಇದೆ, ವನಜಾಕ್ಷಿ ಅವರು ಅರ್ಜಿ ಕೊಟ್ಟಿರ್ತಕ್ಕಂಥ ಡಾಕ್ಯುಮೆಂಟ್ ನಮ್ಮ ಹತ್ರ ಇದೆ. ಲೇಔಟ್ ಅನ್ನು ನಿರ್ಮಾಣ ಮಾಡಿ ಕರಿಬಸವೇಶ್ವರ ಲೇಔಟ್, ಜೀವರಾಜ್ ಅವರ ಬಿಳಿ ಸಾಸಿವೆ ಲೇಔಟ್ ಬರ್ಕೊಳ್ಳಿ ಸರ್, ಯಾರಾದ್ರೂ ಇದ್ರೆ ಸ್ನೇಹಿತರಿದ್ರೆ ಬಿಳಿ ಸಾಸಿವೆ ಲೇಔಟ್, ಬಿಳಿ ಸಾಸಿವೆ ಲೇಔಟ್ ಆ ಕರಿ ಅಲ್ಲೇ ಕರಿಬಸ್ ಎನ್ ಆರ್ ಪುರದ ತಾಲೂಕು ಪಟ್ಟಣದ ಮೆಣಸೂರು ಗ್ರಾಮ, ಮೆಣಸೂರು ಗ್ರಾಮ.
ಬಿಡಿ
ಹಾ ಹಾ ಇದು ಜೀವರಾಜ್ ಅವರ ಕುಟುಂಬ ದಲಿತರ ಭೂಮಿಯನ್ನು ನುಂಗಿದ್ರ ಬಗ್ಗೆ ತರೀಕೆರೆ ಉಪವಿಭಾಗಾಧಿಕಾರಿಗಳ ಎದುರುಗಡೆ ವನಜಾಕ್ಷಿ ಮತ್ತು ಕುಟುಂಬಸ್ಥರು ಹಾಕಿರ್ತಕ್ಕಂಥ ಅರ್ಜಿಯ ನಕಲು.
ಸರ್, ಅದನ್ನ ಹಿಡ್ಕೊಳ್ಳಿ ಸರ್.
ಇದ್ರ ಬಗ್ಗೆ ಯಾಕೆ ಮಾತಾಡ್ತಿಲ್ಲ ಜೀವರಾಜ್ ಅವರೇ? ಯಾಕೆ ಮಾತಾಡ್ತಿಲ್ಲ ನೀವು? ಅದೇ ರೀತಿಯಾಗಿ ಯಾರು ಇವತ್ತು ನಿಂತು ಒಂದು ಸ್ಟ್ರೈಕ್ ಅನ್ನ, ಅದೇ ರೀತಿಯಾಗಿ ಭ್ರಷ್ಟಾಚಾರ ನಿಗ್ರಹ ದಳಕ್ಕೆ ವಾಸುದೇವ್ ಮತ್ತು ದೀಪಕ್ ಎನ್ನುವರು ಜೀವರಾಜ್ ಅವರ ವಿರುದ್ಧ ಕೆರೆಯನ್ನ ನುಂಗಿ ಲೇಔಟ್ ಅನ್ನು ಮಾಡಿದ್ದಾರೆ, ಕೆರೆಯನ್ನು ಮುಚ್ಚಿ ಅಂತೇಳಿ ಅರ್ಜಿ ಕೊಟ್ಟಿರ್ತಕ್ಕಂಥ ನಕಲು. ಅದೇ ರೀತಿಯಾಗಿ ಇದು ಜಿ ಪಿ ಎಸ್ ಮೂಲಕ ಯಾರು ತಾವು ನೋಡೋದು, ಗೂಗಲ್ ಮ್ಯಾಪ್ ಮೂಲಕ ನೋಡಿದ್ರು ಸಹಿತ ಜೀವರಾಜ್ ಅವರು ಏನ್ ಲೇಔಟ್ ಅನ್ನು ಮಾಡಿದರೆ ಅಲ್ಲಿ ಟ್ಯಾಂಕ್, ಒಂದು ಟ್ಯಾಂಕ್ ಅಸ್ತಿತ್ವದಲ್ಲಿ ಇತ್ತು ಅನ್ನೋದು ಕಾಣ್ತಕ್ಕಂಥ ನಕಾಶೆ. ಇದು ತಾವು ಯಾರು ಸಹಿತ ಗೂಗಲ್ ಮ್ಯಾಪ್ ಅಲ್ಲಿ ನೋಡ್ಬೋದು. ಅದು ಜೀವರಾಜ್ ಎಲ್ಲಿ ಹೋಗಿದೆ ಅಂತ ತೋರಿಸ್ಕೊಟ್ಬಿಟ್ರೆ ಜೀವರಾಜ್ ಅವರಿಗೆ ಅಭಿನಂದನೆಯನ್ನು ಸಲ್ಲಿಸ್ತೀವಿ. ಅಲ್ಲಿದ್ದಂಥ ಟ್ಯಾಂಕು ಅದು ಎಲ್ಲಿ ಹೋಗಿದೆ, ಈ ಅಸ್ತಿತ್ವದಿದ್ದ ಕೆರೆಯೇ ಹೆಂಗ್ ಕಾಣೆಯಾಗಿದೆ ಅನ್ನೋದನ್ನ ಈ ಟ್ಯಾಂಕ್ನ ಜೀವರಾಜ್ ಅವರು ತೋರಿಸ್ಕೊಟ್ಬಿಟ್ರೆ ಜೀವರಾಜ್ ಅವರನ್ನ ನಾವು ಅಭಿನಂದಿಸ್ಲಿಕ್ಕೆ ತಯಾರಿದ್ದೀವಿ. ಟ್ಯಾಂಕೇ ಕಳೆದೋಗ್ಬಿಟ್ಟಿದೆ. ಹಾಗಾಗಿ ಅದನ್ನ ಮರುಸ್ಥಾಪನೆ ಮಾಡಬೇಕು. ಈ ಲೇಔಟ್ ಒಳಗೆ ಕೆರೆ ನುಂಗ್ಬಿಟ್ರೆ ಭಾರಿ ಘನಘೋರ ಅಪರಾಧ ಅಂತ ಗೊತ್ತಾದ ಕೂಡಲೇ ಆ ಲೇಔಟ್ ಅನ್ನು ನಾಗೇಶ್ ಅಮೀನ್ ಅವರೇ ಜೀವರಾಜ್ ಅವರು ರದ್ದತಿಗೆ ಮಾಡ್ಕೊಂಡಿದ್ದಾರೆ ಅವ್ರ ಕುಟುಂಬದವರು. ಮತ್ತು ಜೀವರಾಜ್ ಅವರಿಗೆ ಗೊತ್ತಿರಲಿ, ಆ ಅಧಿಕಾರ ಇದ್ದ ಸಂದರ್ಭದಲ್ಲಿ ಜೀವರಾಜ್ ಅವರಿಗೆ ಒಬ್ಬ ಗುತ್ತಿಗೆದಾರನ ಮುಖೇನ ಆ ಜಾಗವನ್ನ ಅವ್ರ ಕುಟುಂಬದ ಹೆಸರಿಗೆ ಖರೀದಿ ಮಾಡಿದ್ದಾರೆ.
ಒಬ್ಬ ಗುತ್ತಿಗೆದಾರನ ಮುಖ್ಯ ಇದ್ದ ಭೂಮಿಯನ್ನ ಜೀವರಾಜ್ ಅವರು ಖರೀದಿ ಮಾಡಿದ್ದಾರೆ. ಹಾಗಾಗಿ ಕಾಂಗ್ರೆಸ್ ಪಕ್ಷದ ಬಗ್ಗೆ ಆಗ್ಲಿ, ನಮ್ಮ ಶಾಸಕರಾದಂಥ ರಾಜೇಗೌಡರ ಬಗ್ಗೆ ಆಗ್ಲಿ ಮಾತನಾಡ್ತಕ್ಕಂಥ ಮುಂಚೆ ಜೀವರಾಜ್ ಅವರ ಎಚ್ಚರಿಕೆಯಿಂದ ಇರಬೇಕು. ನಾವೆಲ್ಲ ಕಾಂಗ್ರೆಸ್ ಪಕ್ಷದವರು ಹಿರಿಕೆರೆಯನ್ನ ಒಂದು ಸುಂದರವಾದ ತಾಣವನ್ನಾಗಿ ಮಾಡಬೇಕು, ಅದರಲ್ಲಿ ನಳನಳಿಸ್ತಕ್ಕಂಥ ಗಿಡ ಮರಗಳು ಬೆಳಿಬೇಕು, ಆ ಜಾಗದೊಳಗಡೆ ಅತಿ ಶುದ್ಧವಾದಂಥ ನೀರು ದೊರಕುವಂತೆ ಮಾಡಬೇಕು, ಆ ಹಿರಿಕೆರೆಯನ್ನ ಜನರ ಉಪಕಾರಕ್ಕಾಗಿ ಕಾಪಾಡ್ಕೋಬೇಕು ಅನ್ನುವ ಹಕ್ಕೊತ್ತಾಯದ ಪರವಾಗಿದ್ದೇವೆ. ಈಗಲೂ ಏನಾದರೂ ಡಯಾಸ್ ಅವರ ಕುಟುಂಬ, ದಿವಂಗತರಾದಂಥ ಡಯಾಸ್ ಅವರ ಕುಟುಂಬದವರು ನಿರ್ಮಾಣ ಮಾಡಿರ್ತಕ್ಕಂಥ ಲೇಔಟ್ನಿಂದ ಯಾವುದೇ ಕೊಳಚೆ ನೀರು ಹಿರಿಕೆರೆಗೆ ಹೋಗಿ ಸೇರುವ ಸಂದರ್ಭ ಬಂದಲ್ಲಿ ನಾವು ಅದರ ವಿರುದ್ಧ ಹೋರಾಟವನ್ನು ಮಾಡಲಿಕ್ಕೆ, ಕಾನೂನಾತ್ಮಕವಾದ ಹೋರಾಟವನ್ನು ಮಾಡಲಿಕ್ಕೆ ಬದ್ಧರಾಗಿದ್ದೇವೆ. ಮತ್ತು ನಾವು ಡಯಾಸ್ ಅವರ ಕುಟುಂಬವನ್ನ ನಾವು ಆಗ್ರಹಿಸ್ತೇವೆ, ಅತಿ ಶೀಘ್ರವಾಗಿ ಕಾಮಗಾರಿಯನ್ನ ಮುಗಿಸಿ, ಆ ಕಾಮಗಾರಿಯನ್ನು ಮುಗಿಸಿದ ನಂತರ ನಿಮ್ಮ ಆ ಲೇಔಟ್ನಿಂದ ಯಾವುದಾದ್ರೂ ನೀರು ಹಿರಿಕೆರೆಗೆ ಹೋಗುತ್ತಾ ಇಲ್ಲ ಅನ್ನೋದನ್ನ ಬಿಜೆಪಿಯವರನ್ನೇ ಕರ್ಕೊಂಡು ಬಂದು ತೋರಿಸಿ. ನಾನು ಕೋಟಾ ಶ್ರೀನಿವಾಸ್ ಪೂಜಾರನ್ನ ಈ ಸಂದರ್ಭದಲ್ಲಿ ಅಭಿನಂದಿಸ್ತೇನೆ. ಕೋಟಾ ಶ್ರೀನಿವಾಸ್ ಪೂಜಾರರ ಸಂಸದರನ್ನು ನಾನು ಅಭಿನಂದಿಸ್ತೀನಿ. ಯಾಕೆ ಅಂತಂದ್ರೆ ಅವರನ್ನು ಸಹಿತ ಕರ್ಕೊಂಡು ಬಂದು ಆ ಲೇಔಟ್ ಅನ್ನು ತೋರಿಸಿದ್ದಾರೆ. ಅವರು ಬಾರಿ ಚೆನ್ನಾಗಿ ಪತ್ರಿಕಾಗೋಷ್ಠಿಯಲ್ಲಿ ತಮ್ಮ ಎದುರುಗಡೆ ಮಾತಾಡಿದ್ದಾರೆ. ಆ ಲೇಔಟ್ ನಿರ್ಮಾಣದಿಂದ ಕೆರೆಗೆ ಹಾನಿ ಆದ್ರೆ ನಾನು ಆ ಲೇಔಟ್ ಅನ್ನು ತಡೆ ಹಿಡಿಯುವುದಕ್ಕೆ ಬದ್ಧ. ನಾವೆಲ್ಲರೂ ಅಷ್ಟೇ, ಆ ಲೇಔಟ್ನಿಂದ ಯಾವುದೇ ಕೊಳಚೆ ನೀರು ಕೆರೆಗೆ ಸೇರಿದ್ರೆ ಆ ಲೇಔಟ್ನ ವಿರುದ್ಧ ಕಾನೂನಾತ್ಮಕವಾದ ಹೋರಾಟವನ್ನು ಮಾಡಲಿಕ್ಕೆ ಕಾಂಗ್ರೆಸ್ ಪಕ್ಷ ಬದ್ಧವಾಗಿದೆ, ರಾಜೇಗೌಡರು ಬದ್ಧ ಆಗಿದ್ದಾರೆ. ಮುನ್ಸಿಪಾಲ್ಟಿಯವರು ಈವರೆಗೆ ರಾಜೇಗೌಡರು ಮನೆ ಕೆಡಿಪಿಯಲ್ಲಿ ಸೂಚನೆ ಕೊಡುವವರೆಗೂ ಸಹಿತ ಮುನ್ಸಿಪಾಲ್ಟಿಯವರಿಗೆ ಆ ಕೆರೆಯ ಸ್ಟೇಟಸ್ ರಿಪೋರ್ಟ್ ಅನ್ನ, ಆ ಲೇಔಟ್ ಎಲ್ಲಿ ನಿರ್ಮಾಣ ಆಗ್ತದೆ ಅನ್ನುವಂಥದ್ದನ್ನ ಸ್ಕೆಚ್ ಅನ್ನು ಮಾಡಿಸ್ಬೇಕು ಅನ್ನುವಂಥ ಕಾಮನ್ ಸೆನ್ಸ್ ಬಿಜೆಪಿ ಆಡಳಿತಗಾರರಿಗೆ ಇಲ್ಲ. ಕೊನೆ ಪಕ್ಷ ಮಾಜಿ ಶಾಸಕರಾರು ಅವ್ರ ಪಕ್ಷದ ನಾಯಕರಿಗೆ, ಅಧ್ಯಕ್ಷರು, ಉಪಾಧ್ಯಕ್ಷರಿಗೆ ಸೂಚಿಸಬಹುದಿತ್ತು. ಆ ಕೆಲಸವನ್ನ ಮಾಡಿದವರು ಯಾರು ಅಂತಂದ್ರೆ ನಮ್ಮ ಪಕ್ಷದ ಕೆಡಿಪಿ ಸದಸ್ಯರಾದಂತ ನಾ ಕಾಂಗ್ರೆಸ್ ಪಕ್ಷದ ನೇಮಕ ಮಾಡಲ್ಪಟ್ಟಂತ ನಾಗೇಶ್ ಅಮೀನ್ ಮತ್ತು ಅಶೋಕ್ ಅವರು, ಮತ್ತು ಅವ್ರ ನಾಗೇಶ್ ಅಮೀನ್ ಅವರು ಪ್ರಸ್ತಾಪ ಮಾಡಿದ್ದಕ್ಕೆ ಅದನ್ನ ಸೂಚನೆ ಕೊಟ್ಟವರು ಯಾರು ಅಂದ್ರೆ ರಾಜೇಗೌಡರು. ರಾಜೇಗೌಡರು ಆ ಸೂಚನೆ ಕೆಡಿಪಿ ಕೊಟ್ಟ ಮೇಲೆ ಇವತ್ತು ಬಸ್ ಸ್ಟ್ಯಾಂಡ್ ಅಲ್ಲಿ ನಿಂತ್ಕೊಂಡು ರಾಜೇಗೌಡರಿಗೆ ಬೈತಾ ಇದ್ದಾರಲ್ಲ, ರಾಜೇಗೌಡರಲ್ಲಿ ಆ ಲೇಔಟ್ ನಿರ್ಮಾಣದಲ್ಲಿ ಅದು ಕಾನೂನಾತ್ಮಕವಾಗಿದೆ, ನಿಯಮಬದ್ಧವಾಗಿದೆ ಅನ್ನೋದು ಒಂದು ಭಾಗ. ಆದ್ರೆ ಆ ಲೇಔಟ್ ನಿರ್ಮಾಣದಲ್ಲಿ ರಾಜೇಗೌಡರ ಯಾವುದಾದ್ರೂ ಪಾಲ್ಗೊಳ್ಳುವಿಕೆ, ಪಾಲುದಾರಿಕೆ ಇದ್ರೆ ಜೀವರಾಜ್ ಅವರು ಅದನ್ನ ದಾಖಲೆ ಸಮೇತ ಬಿಡುಗಡೆ ಮಾಡಬೇಕು. ಅದರಿಂದ ಬಿಜೆಪಿಯವರು ಇನ್ನೊಂದು ಲೇಟೆಸ್ಟ್ ಹೇಳ್ಬಿಡ್ತೀನಿ. ಇವತ್ತು ಹೋರಾಟದ ನೇತೃತ್ವ ತಗೊಂಡಿದ್ರಲ್ಲ ಪಾಪ ಪುಣ್ಯಾತ್ಮ, ಆ ಮನುಷ್ಯ ಯಾರ್ದೋ ಆಸ್ತಿನ ವಿಲ್ ಮೂಲಕ ಬರ್ಸ್ಕೊಂಡು, ಯಾರ್ದೋ ಆಸ್ತಿಯನ್ನ ವಿಲ್ ಮೂಲಕ ಬರ್ಸ್ಕೊಂಡು, ಅದು ತಲ್ಮಕ್ಕಿ ಗ್ರಾಮದ ಸರ್ವೆ ನಂಬರ್ ನೂರ ಒಂದು, ಕೊಪ್ಪ ತಾಲೂಕು ತಲ್ಮಕ್ಕಿ ಗ್ರಾಮದ ಸರ್ವೆ ನಂಬರ್ ನೂರ ಒಂದರಲ್ಲಿ ಆರು ಎಕರೆ ಇಪ್ಪತ್ತು ಗುಂಟೆ ಜಾಗನ, ಆರು ಎಕರೆ ಇಪ್ಪತ್ತು ಗುಂಟೆ ಜಾಗನ ಯಾರಿಗೋ ಮಂಜೂರಾದ ಜಮೀನನ್ನ ಅವರಿಗೆ ಹೆದರಿಸಿ ಬೆದರಿಸಿ ಇವರ ಅಧಿಕಾರ ಇದ್ದ ಸಂದರ್ಭದಲ್ಲಿ ವಿಲ್ಲು ಬರ್ಸ್ಕೋತಾರೆ. ವಿಲ್ಲು ಬರ್ಸ್ಕೋಬೇಕಾಗಿದ್ದು ಯಾರು ಅಂತಂದ್ರೆ ಅವ್ರ ಕುಟುಂಬದೊಳಗಡೆ, ಇದು ನ್ಯಾಯಾಲಯ ಹೇಳಿರ್ತಕ್ಕಂಥ ತೀರ್ಮಾನ, ಕುಟುಂಬದೊಳಗಡೆ ವಿಲ್ ಬರಿಬೇಕು. ಈ ವಿಲ್ ಬರೆದಂಥ ವ್ಯಕ್ತಿಗೆ ಮಕ್ಕಳಿದ್ದಾರೆ, ಹೆಂಡತಿ ಇದ್ದಾರೆ, ಇವ್ರು ಯಾರಪ್ಪ, ಇವ್ರು ಯಾಕಪ್ಪ ಬರ್ಸ್ಕೊಂಡು ಬರ್ಸ್ಕೊಂಡಿದ್ದು ಈ ತಾಲೂಕು ಬಿಜೆಪಿ ಅಧ್ಯಕ್ಷ,
ಯಾರದು ಬರ್ಸಿದ್ದಾರೆ? ಅವ್ರ ಹೆಸರು?
ತಾಲೂಕು ಬಿಜೆಪಿ ಅಧ್ಯಕ್ಷರು ಇವತ್ತು ಹೋರಾಟದ ನೇತೃತ್ವವನ್ನು ತೆಗೆದುಕೊಂಡಿರ್ತಕ್ಕಂಥ ವ್ಯಕ್ತಿ, ಇವತ್ತು ಹೋರಾಟದ ನೇತೃತ್ವವನ್ನು ತೆಗೆದುಕೊಂಡಿರ್ತಕ್ಕಂಥ ವ್ಯಕ್ತಿ ಯಾರು ಕಳಪೆ ಕಾಮಗಾರಿಯನ್ನ ಮಾಡಿ ಆ ಹಿರಿಕೆರೆಯ ನೀರು ನಿಲ್ದಿಂತ ಮಾಡಿದ್ರಲ್ಲ, ಅದೇ ವ್ಯಕ್ತಿ ಈ ಲೇ ಈ ಆರು ಎಕರೆ ಇಪ್ಪತ್ತು ಗುಂಟೆ ಬಿಲ್ ಬರ್ಸ್ಕೊಂಡ್ರು.
ಮಂಡಲದ ಅಧ್ಯಕ್ಷರು.
ಸುರೇಶ್ ಜೋಶಿ ಅಂತಕ್ಕಂಥ ಒಬ್ಬರು ಹಿರಿಯರು, ಅವರಿಗೆ ಹೆಂಡತಿ ಇದ್ದಾರೆ, ಮಗಳಿದ್ದಾರೆ, ಇವ್ರು ಯಾರಪ್ಪ, ಇವ್ರ ಹೆಸರಿಗೆ ಯಾಕಪ್ಪ ವಿಲ್ ಬರ್ಸ್ಕೊಂಡ್ರಿ? ಪುಕ್ಷಟ್ಟೆ ಸರ್ಕಾರದಿಂದ ಮಂಜೂರಾದ ಆಸ್ತಿಯನ್ನ ಇವ್ರ ಹೆಸರಿಗೆ ಯಾಕೆ ಸ್ವಾಮಿ ಬರ್ಕೊಟ್ರು?
ಅವರು ಮಿಲ್ಟ್ರಿ ಇರ್ಬೇಕು ಅವರು ಜೋಶಿ ಅವರು.
ಹೌದು, ಮಿಲ್ಟ್ರಿ. ಹಾ, ಮಿಲ್ಟ್ರಿಗಾಗಿರೋ ಜಾಗನ ಈ ಲೋಕಲ್ ಡ್ಯಾಶ್ಗಳು ಯಾಕೆ ಬರ್ಸ್ಕೊಂಡ್ರು ಅನ್ನೋದು ನಮ್ಮ ಪ್ರಶ್ನೆ. ಇದರ ವಿರುದ್ಧ ಸಾರ್ವಜನಿಕ ಹಿತಾಸಕ್ತಿ ದೃಷ್ಟಿಯಿಂದ ನಮ್ಮ ನವೀನ್ ಮಾವಿನಕಟ್ಟೆ ಅನ್ನೋರು ತಕರಾರುಗಳನ್ನು ಸಲ್ಲಿಸಿದರು. ಇಲ್ಲಿ ಹಿಂದೆ ಇದ್ದಂಥ ಒಬ್ಬ ತಹಶೀಲ್ದಾರ್ ಪರಮೇಶ್ವರ ಅನ್ನೋನು ಅವರು ನಮ್ಮ ನವೀನ್ ಅವರ ವಾದಗಳನ್ನು ಗಮನಿಸದೆ ಆದೇಶ ಮಾಡಿದರು. ಈಗ ಅದಕ್ಕೆ ಮೇಲ್ಮನವಿ ಇತ್ತು. ಚಿಕ್ಕಮಗಳೂರಿನ ಅಸಿಸ್ಟೆಂಟ್ ಕಮಿಷನರ್ ಅವರು, I A S assistant commissioner ಅವರು ವಾದ ಆದೇಶವನ್ನು ಮಾಡಿ ಅವರಿಗೆ ಖಾತೆ ಆಗಿರ್ತಕ್ಕ ಭವಿಷ್ಯದಲ್ಲಿ ಪರಿಶೀಲನೆ ಮಾಡೋಕ್ಕೆ ಹೋಗೋರಿದ್ದೀವಿ. ಅಲ್ಲಿಯ ವಾಸ್ತವ ವರದಿ ಏನಿದೆ ಅದನ್ನಿಟ್ಟು ಏನು ಕೆ ಡಿ ಪಿ ಎಲ್ ರಾಜೇಗೌಡರು ನಿರ್ಧಾರ ಮಾಡಿದರೆ ಆ ನಿರ್ಧಾರದಂತೆ ಅತಿ ಶೀಘ್ರದಲ್ಲಿ ಅಲ್ಲಿ ಒಂದು ಸರ್ವೆ ಕಾರ್ಯಗಳನ್ನು ನಡಿಬೇಕು. ಎಲ್ಲಿ ಲೇಔಟ್ ಇದೆ, ಏನೇನಿದೆ, ಯಾವ್ಯಾವ ಲೇಔಟ್ಗಳಿಂದ ಏನು ತೊಂದರೆ ಆಗ್ತದೆ ಅನ್ನುವಂಥ ಒಂದು ವಾಸ್ತವ ವರದಿಯನ್ನ ಮಾಡಬೇಕು. ಮತ್ತು ಎಲ್ಲ ಲೇಔಟ್ಗಳ ಮಾಲೀಕರಿಗೆ ಮತ್ತು ಕೊಪ್ಪ ಗ್ರಾಮಾಂತರ ಗ್ರಾಮ ಪಂಚಾಯತಿಗೆ ಆಗ್ರಹಿಸ್ತೀವಿ, ದಯವಿಟ್ಟು ಏನು ನಮ್ಮ ಮಾಲಿನ್ಯ ನಿಯಂತ್ರಣ ಮಂಡಳಿಯ ಸೂಚನಾವಳಿಗಳಿದೆ, ಆ ಸೂಚನಾವಳಿಗಳ ಪಟ್ಟಿಯಂತೆಯೇ ನೀವು ಕಾಮಗಾರಿಯನ್ನ ಮಾಡಬೇಕು, ಯು ಜಿ ಡಿ ಎನ್ಗಳನ್ನ ನಿರ್ಮಾಣ ಮಾಡಬೇಕು, ಸೆಪ್ಟಿಕ್ ಟ್ಯಾಂಕ್ಗಳನ್ನು ನಿರ್ಮಾಣ ಮಾಡಬೇಕು ಅಂತ ಹೇಳಿ ಪಕ್ಷ ಆಗ್ರಹಿಸ್ತದೆ.
ಇವತ್ತು ಪ್ರತಿಭಟನೆಯಲ್ಲಿ ಬೆಳಿಗ್ಗೆ ಏನು ಕೊಪ್ಪದ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರು ಬೆಳಿಗ್ಗೆ ಎಂಟು ಗಂಟೆಗೆ ಬಂದು ಏನು ಅಂಗಡಿಗಳನ್ನು ಕ್ಲೋ ಬಂದ್ಗೆ ನಾವು ಕರೆ ಕೊಟ್ಟಿದ್ವು, ಅಂಗಡಿಗಳ ಮುಂಗಟ್ಟುಗಳನ್ನ ಏನು ಕ್ಲೋಸ್ ಮಾಡ್ಬೇಕಂತ ಅಂತ ಹೇಳಿದ್ವು. ಆದರೆ ಅದನ್ನು ತಡೆಯುವ ಪ್ರಯತ್ನವನ್ನು ಕೊಪ್ಪದ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರು ಹಾಗೂ ಅವರ ಹಿಂಬಾಲಕರು ಮಾಡಿದ್ದಾರೆ. ಅಂದರೆ ಎಲ್ಲೋ ಒಂದು ಕಡೆ ಕೊಪ್ಪದ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರು ಆ ಒಂದು ಲೇಔಟ್ ನಿರ್ಮಾಣದ ಪರ ಇದ್ದಾರೆ ಅನ್ನೋ ಗಂಭೀರ ಆರೋಪವನ್ನು ಬಿಜೆಪಿ ನಾಯಕರು ಇವತ್ತು ಮಾಡಿದಾರಲ್ಲ.
ನಾವೆಲ್ಲ ಅಂಗಡಿ ಬಂದ್ ಮಾಡ್ಲಿಕ್ಕೆ ನಾವೆಲ್ಲೂ ಇದೇ ಮಾಡಿಲ್ಲ ಅಥವಾ ತೆಗಿಲಿಕ್ಕೂ ಹೋಗಿಲ್ಲ. ನಾವು ಬಂದೆಲ್ಲ ಬಂದು ಮಾಮೂಲಿ ಕೊಪ್ಪಕ್ಕೆ ಬಂದಿದ್ವಿ, ಕಾಫಿ ಕುಡಿದು ಹೋಗಿದ್ವಿ, ಅಷ್ಟು ಬಿಟ್ಟರೆ ನಾವು.
ಎಲ್ಲೋ ಒಂದ್ ಕಡೆ ನೋಡ್ರೆ ಕೊಪ್ಪದ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರು ಇವತ್ತು ಎಲ್ಲ ಕಡೆನೂ ಕಾಣಿಸ್ಕೊಳ್ತಾ ಇದ್ರು. ಒಂದ್ ಕಡೆ ನೋಡ್ರೆ ಜೆ ಎಂ ಜೆ ಥಿಯೇಟರ್ ಹತ್ರ ಕಾಣಿಸ್ತಾ ಇದ್ರು, ಬಸ್ ಸ್ಟ್ಯಾಂಡ್ ಹತ್ರ ಕಾಣಿಸ್ತಾ ಇದ್ರು, ಕನ್ನಡಾಂಬ ಬೇಕರಿ ಹತ್ರ ಕಾಣಿಸ್ಕೊಳ್ತಾ ಇದ್ರು. ಎಲ್ಲೋ ನೋಡಿದ್ರೆ
ಅಲ್ಲ, ಇವತ್ತು ಕೊಪ್ಪದಲ್ಲಿ ಫಂಕ್ಷನ್ ಇತ್ತು, ಮಹಿಳೆಯರದ್ದೊಂದು ಪ್ರೋಗ್ರಾಮ್ ಇತ್ತು. ಆ ಪ್ರೋಗ್ರಾಮಿಗೆ ಬಂದಿದ್ವಿ. ಕೊಪ್ಪದಲ್ಲಿ ಕಾ ಟೀ ಎಲ್ಲಿ ಸಿಕ್ಕಿತ್ತು, ಬೇಕರಿ ಐಟಮ್ ಎಲ್ಲಿ ಸಿಕ್ಕಿದೆ ಅಲ್ಲಿ ತಿಂದು ಹೋಗಿದ್ವಿ. ಅದು ಬಿಟ್ಟರೆ ನಾವು ಜೆ ಎಮ್ ಜೆ ಹತ್ರ ಮಾಮೂಲಿ ಹೋಗ್ತೀವಿ, ನಮ್ಮ ಸ್ನೇಹಿತರ ಅಂಗಡಿಗೆ ಹೋಗಿದ್ವಿ, ಬಂದಿದ್ದೀವಿ. ಅಷ್ಟು ಬಿಟ್ಟರೆ ನಾವು ಯಾವುದೇ ಇದು ಇಲ್ಲ. ಮತ್ತೆ ಯಾವಾಗ ಕುತೂಹಲ ಇತ್ತು ನಮ್ಗೆ, ಏನು ಭಾಷಣ ಮಾಡ್ತಾರೆ, ಯಾರು ಬರ್ತಾರೆ ನೋಡೋಣ ಅಂತಂದು ಕುತೂಹಲ ಇತ್ತು.
ಬನ್ನಿರಿ ಬನ್ನಿರಿ, ಗಾಡಿ
ಸ್ವಲ್ಪ ಹೊತ್ತು ವೆಯ್ಟ್ ಮಾಡಿದ್ವಿ, ಭಾಷಣ ಕೇಳ್ಕೊಂಡು ಹೋಗಿದ್ವಿ.
ಬೇಗ ಬೇಡ, ಬೇಗ ಬೇಡ.
ಅದು ಬಿಟ್ಟು ನಾವೇನು ಮಾಡಿಲ್ಲಲ್ಲ. ಯಾವುದೋ ಒಂದು ಅಂಗಡಿಲಿ ಹೋಗಿ ಬಾಗಿಲು ಹಾಕಿ ಅಥವಾ ಬಾಗಿಲು ತೆಗೀರಿ ಅಂತ ನಾವು ಒಂದು ಅಂಗಡಿಲಿ ಸಹ ಹೇಳಿಲ್ಲ.
ಹಾಂ, ಹಲೋ,
ನಮ್ಮ ಕೊಪ್ಪ ಟೌನಲ್ಲಿ ಭಾಳಷ್ಟು ಜನ ಸ್ನೇಹಿತರು, ಅವರೊಟ್ಟಿಗೆ ನಾವು ತಿರುಗಾಡಿರ್ಬೋದು, ತಿರುಗಾಡಿಲ್ಲ ಅಂತ ಏನಿಲ್ಲ.
ಬನ್ನಿ ಬನ್ನಿ
ಕೊಪ್ಪದಲ್ಲಿ ನಿತ್ಯವೂ
ನಿತ್ಯವೂ
ಬನ್ನಿ ಸರ್.
ಬರ್ತೀವಪ್ಪ, ಬೆಳಿಗ್ಗೆ ಬಂದಿದ್ದೀವಿ ಬೇಗ.
ಅಲ್ಲ ಸರ್, ಇವತ್ತು ಅಂಗಡಿಗಳೆಲ್ಲ ಬಂದಾಗಿತ್ತು, ಆದರೆ ಬ್ರಾಂಡಿ ಶಾಪ್ ಎಲ್ಲ ಓಪನ್ ಇತ್ತು. ಅವರು ಭಾಷಣ ಮಾಡುವಾಗ ಎಲ್ಲ ಬ್ರಾಂಡಿ ಶಾಪ್ ಓಪನ್ ಇತ್ತು.
ಅದು ಇನ್ನೊಂದು ಮಾತು ಹೇಳಿದ್ದಾರೆ. ಆ, ಕೊಪ್ಪದ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರು ಆ, ಏನೋ ಅವಾಗ ಏನು ಬ್ರ್ಯಾಂಡಿ ಶಾಪ್ಗಳಿದ್ದವು, ಅವುಗಳಿಗೂ ಕೂಡ ಕರೆಯನ್ನು ಮಾಡಿ ನೀವೇನಾದ್ರು ಓಪನ್ ಮಾಡಿಲ್ಲ ಅಂದ್ರೆ ನಿಮಗೆ ನಾಳೆ ನಾವು ನೋಡ್ಕೊಳ್ತೇವೆ ಅನ್ನುವ ಮಾತನ್ನು ಬಳಸಿದ್ರೆ ಅನ್ನೋ ಒಂದು ಹೇಳಿಕೆಯನ್ನು ಕೊಟ್ಟಿದ್ದಾರಲ್ಲ ಇವತ್ತು ನಿಮ್ಮ ಮೇಲೆ ಇನ್ನೊಂದು ಆರೋಪ ಮಾಡಿದ್ದಾರೆ.
ಯಾರು ಯಾರು ಹೇಳಿಕೆ ಕೊಟ್ಟಿದ್ದು?
ಹಾ, ಜೀವರಾಜ್ ಅವರು.
ಹೇಳಿಕೆ ಕೊಟ್ಟಿದ್ದು ಯಾರು? ಹೌದು, ಅವ್ರಿಗೆ ವಿಷಯ ಏನು ಕೆಲಸ ಇಲ್ಲಲ್ಲ, ಹಾಗಾಗಿ ಈ ಥರದ ಹೇಳಿಕೆ ಕೊಡ್ತಾರೆ. ಲಾಡಿ ಶಾಪ್ ಓಪನಿಗೂ ನಮಗೂ ಏನು ಸಂಬಂಧ ಇದೆ?
ನೀವು ಅಬ್ಕಾರಿಯವರಿಗೆ ಹೇಳಿ ಅವ್ರ ಮೇಲೆ ರೈಡ್ ಮಾಡಿಸ್ತೀರಿ.
ನಾವು ಬಂದಿದ್ದೀವಿ ಕಾಪ್. ಈಗ ನಾನು ಬಿ ಜೆ ಪಿ ಅಧ್ಯಕ್ಷ
ಅವ್ರ ಮೇಲೆ ರೈಡ್ ಮಾಡಿಸ್ತೀರಾ, ಅಬ್ಕಾರಿ ಅವ್ರಿಗೆ ಹೇಳಿ ಅವ್ರ ಮೇಲೆ ರೈಡ್ ಮಾಡಿಸ್ತೀರಾ, ಆ ಒಂದು ಬೆದರಿಕೆಯನ್ನು ಹಾಕಿದಾರ ಅಂತ ಹೇಳಿದಾರಲ್ಲ.
ಇಲ್ಲ ಇಲ್ಲ ಅಲ್ಲ, ನಮ್ದು ಕಾಳಜಿ ಏನಿತ್ತು ಅಂತಂದ್ರೆ ಜೀವರಾಜ್ ಅವರು ಅವ್ರ ಬ್ರ್ಯಾಂಡಿ ಅಂಗಡಿ ಓಪನ್ ಇಟ್ಕೊಂಡು ಬೇರೆಯವ್ರ ಬ್ರ್ಯಾಂಡಿ ಅಂಗಡಿ ಬಾಗಿಲಾಕ್ಸ್ಬಾರ್ದು ಅನ್ನೋದು ನಮ್ಮ ಕಾಳಜಿ.
ಒಂದು ನಾನು ಬಿ ಜೆ ಪಿ ಅಧ್ಯಕ್ಷ ಕೆಲೆ ಕೇಳಿದ್ದು, ದಿನೇಶ್ ಅವ್ರ ಕೆಲೆ ಕೇಳಿದ್ ಮೇಲೆ ಕಾಫಿ ಇಲ್ಲ, ನಿಮ್ಮಲ್ಲಿ ಕಾಫಿ ಕೊಡ್ತೀವಿ ಅಂತ ಕೇಳಿದ್ದೀವಿ. ಕೇಳಿದ್ದೀವಿ ದಿನೇಶ್ ಕೆಲೆ.
ಕಾಫಿ ಕೊಟ್ರಾ ಸರ್?
ಹಾಂ, ಅಲ್ಲಿ ಕಾಫಿ ಇಲ್ಲ, ಬಂದೀವಿ, ಕಾಫಿ ಮಾಡಿಸ್ಕೊಡ್ತೀನಿ.
ಕಾಫಿ ಏನಾದ್ರು ಕೊಟ್ರಾ?
ಅದು ಎಲ್ಲಿ ಕಾಫಿ ಸರ್ ಮಾತಾಡಿ ಹೋಗಿದ್ದೀವಿ ಸುಧೀರಣ್ಣ.
ಅವರೇ ನಿಮ್ಮ ಮೇಲೆ ಆರೋಪ ಮಾಡಿದಾರಲ್ಲ ಆಮೇಲೆ.
ಏನು ಮಾಡೋಕ್ಕಾಗುತ್ತೆ
ಅವರಿಗೆ ಎರಡು ನಾಲಿಗೆ ಇದ್ರೆ ಅವ್ರವ್ರ ನಾಲಿಗೆ ಅಷ್ಟೇ, ಆರೋಪ ಅಷ್ಟೇ.
ಆರೋಪ.
ಸರ್? ಎಲ್ಲ ಹೌದು, ಎಲ್ಲ ಬಿ ಜೆ ಪಿ ಮುಖಂಡರ ಎದುರುಗಡೆನೇ ಕೇಳಿದ್ವಿ, ಇಲ್ಲ ನೀವು ಕಾಫಿ ಕೊಡಿಸಿ, ಇಲ್ಲ ಇಲ್ಲ ಅಲ್ಲಿ ಹೋಟ್ಲಲ್ಲಿ ಕಾಫಿ ಕುಡಿತೀವಿ ಅಂತ ಕೆಳಗಡೆ ಬಂದವು ಅಷ್ಟೇ. ನಾವು ಯಾವುದೇ ಕಾರಣಕ್ಕೆ ಅವ್ರನ್ನ ಅಂಗಡಿಗೆ ವಿರೋಧನೂ ಇಲ್ಲ, ಪರನೂ ಇಲ್ಲ. ಈ ಪ್ರಸನ್ನ ನಮ್ಮ ಸ್ನೇಹಿತರನ್ನಕ್ಕೋಸ್ಕರ ಈ ಥರ ಅಪಪ್ರಚಾರ ಮಾಡ್ತಾ ಇರ್ಬೋದು. ಅವ್ರು ನಮ್ಮ ಸ್ನೇಹಿತರು ಹೌದು, ಅದರಲ್ಲಿ ಎರಡನೇ ಮಾತೇನಿಲ್ಲ.
ಮತ್ತು ಇನ್ನೊಂದು ಸ್ಪಷ್ಟಪಡಿಸ್ಬೇಕು, ಆ ಪ್ರಸನ್ನ ಅವರು ಆ ಲೇಔಟಿಗೆ ಯಾವ ರೀತಿ ಸಂಬಂಧ ಅಂತೇಳಿ ಬಿಜೆಪಿ ಅವರಿಗೆ ಒಂದು ರುಜುವಾತು ಪಡಿಸ್ಬೇಕು.
ಯಾ
ಆ ಲೇಔಟಿಗೆ ಅದನ್ನೇ ಹೇಳಿದ್ರು, ರಾಜೇಗೌಡರಿಗೆ ಏನು ಸಂಬಂಧ, ಕಾಂಗ್ರೆಸ್ ಪಾರ್ಟಿಗೆ ಏನು ಸಂಬಂಧ? ಡಯಾಸ್ ಅವ್ರ ಕುಟುಂಬ ಕಾಂಗ್ರೆಸ್ನವ್ರು ಇರ್ಬೋದು, ಡಯಾಸ್ ಅವ್ರ ಅಳಿಯ ಕಾಂಗ್ರೆಸ್ಸಿನ ಮಾಜಿ ಶಾಸಕರು ಇರ್ಬೋದು, ಆ ಕಾರಣಕ್ಕಾಗಿ ನಮಗೆ ಅವ್ರ ಪರವಾದ ಸಿಂಪತಿ ಇದೆ. ಹಂಗಂತ ಹೇಳಿ ಹಿರಿಕೆರೆಗೆ ಅವ್ರೇನಾದ್ರು ತೊಂದರೆ ಆದ್ರೆ ಅವ್ರ ಲೇಔಟಿಂದ ಬಿಜೆಪಿ ಅವರಿಗಿಂತ ತುಂಬಾ ಕನ್ಸ್ಟ್ರಕ್ಟಿವ್ ಆಗಿ ಆ ಹೋರಾಟವನ್ನು ಮಾಡ್ತಕ್ಕಂಥ ನೈತಿಕತೆ ಮತ್ತು ಬದ್ಧತೆ ನಮಗಿದೆ.
ಬಹುಶಃ ಸಾವಿರದ ಒಂಬೈನೂರ ತೊಂಬತ್ತರಲ್ಲಿ ಅದು ಲೇಔಟ್ ಆಗಿದೆ.
ತೊಂಬತ್ತೈದು ತೊಂಬತ್ತಾರನೇ ಇಸ್ವಿ.
ತೊಂಬತ್ತೈದು ತೊಂಬತ್ತೈದರಿಂದ ಇವತ್ತಿನವರೆಗೂ ಕೊಪ್ಪ ಗ್ರಾಮಾಂತರದವರು ಕಂದಾಯ ಕಟ್ತಾ ಇದ್ದಾರೆ, ಒಂದು ಲಕ್ಷ ರೂಪಾಯಿ ಕಂದಾಯ ಕಟ್ತಾ ಇದ್ದಾರೆ. ಹಾಗೆ ಕೊಪ್ಪ ಗ್ರಾಮಾಂತರ ಪಂಚಾಯತಿ ಯಾರು ಆಡಳಿತದಲ್ಲಿದೆ?
ಒಂದು ವರ್ಷಕ್ಕೆ ಅದು ಹೇಗೆ?
ಅಲ್ಲಿ ಒಂದು ವರ್ಷಕ್ಕೆ ಒಂದು ಲಕ್ಷ ರೂಪಾಯಿ ಅಂತೆ.